Hi ಎಲ್ರಿಗೂ ನಮಸ್ಕಾರ. Welcome to our channel ASRS Money Mantra Kannada. ಇವತ್ತು ನನ್ನ ಜೊತೆ ನಮ್ಮ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರುಜಿ ಅವರಿದ್ದಾರೆ. ಅವ್ರ ಜೊತೆ ಈಗಾಗಲೇ ತುಂಬಾ ಮಾತಾಡಿದೀವಿ ಈಸಿಯಾಗಿ ದುಡ್ಡು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ. ಇವತ್ತು ಕೂಡ ಅದೇ ರಿಲೇಟೆಡ್ ಕ್ವೆಶನ್ಸ್ ನಾನು ಕೇಳ್ತಾ ಹೋಗ್ತೀನಿ. ದುಡ್ಡು ಮಾಡೋದು ಈಸಿ ಅಲ್ಲ ಅಂತ ನಾವೆಲ್ಲರೂ ಅನ್ಕೊಂಡು ಅದನ್ನ ಮೆಂಟಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಆದ್ರೆ ದುಡ್ಡು ಮಾಡೋದಕ್ಕೆ ಏನಾದ್ರು ಅಡೆತಡೆಗಳು ಇದೆಯಾ, ಅದು ಹೇಗೆ ನಿವಾರಿಸ್ಕೋಬೇಕಂತ ಅವ್ರ ಹತ್ರನೇ ಕೇಳ್ತಾ ಹೋಗೋಣ. ಇದು ತುಂಬಾ ಜನರು ಪ್ರಶ್ನೆ ಕೂಡ ಆಗಿತ್ತು. ಮೊದಲಿಗೆ ಗುರುಜಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಗುರುಜಿ ಅವರೇ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ.
ಗುರುಜಿ, ಈಗ ಎಲ್ರೂ ಕೇಳ್ತಿರೋ ಪ್ರಶ್ನೆ ಏನು ಅಂದ್ರೆ, ನಾವು ಈಸಿಯಾಗಿ ದುಡ್ಡು ಮಾಡೋದು ಹೇಗೆ ಅಂತ ನೀವು ಹೇಳ್ಕೊಡ್ತೀರಾ? ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಿ, ಆದ್ರೆ ಈಸಿಯಾಗಿ ದುಡ್ಡು ಬರ್ತಾ ಇಲ್ಲ, ಅದಕ್ಕೇನಾದ್ರು ಅಡೆತಡೆಗಳಿದ್ಯಾ? ಇದ್ರೆ ಅದನ್ನ ನಿವಾರಿಸ್ಕೊಳ್ಳೋದು ಹೇಗೆ ಅನ್ನೋದು.
ಅಮ್ಮ, ಇದು ನೀವು ಕೇಳಿರುವಂಥ ಪ್ರಶ್ನೆ ಏನಿದೆ, ಇದು ತುಂಬ ಜನಕ್ಕೆ ತಲೆಯಲ್ಲಿ ಒಂಥರ ಕೊರಿತಾ ಇರುತ್ತೆ. ಅಂತಂದ್ರೆ ಈಗ ನಾವೆಲ್ಲ ದುಡಿತಾ ಇದ್ದೀವಿ, ಕಷ್ಟ ಬೀಳ್ತಾ ಇದ್ದೀವಿ, ಆದ್ರೇನು ದುಡ್ಡನ್ನ ಸುಲಭವಾಗಿ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ ಒಂದ್ ಕಡೆ. ಆದ್ರೇನು ನಾವು ಸಂಪಾದನೆ ಮಾಡಿರುವಂತಹ ದುಡ್ಡು ನಮಗೆ ಈಸಿಯಾಗಿ ಬರ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ. ಮತ್ತೆ ಇನ್ನು ಏನಾದರೂ ನಮ್ಗೆ ದುಡ್ಡು ಈಸಿಯಾಗಿ ಬರಬೇಕು ಅಂತಂದ್ರೆ ಏನಾದರೂ ತಡೆಗಳಿದೆಯಾ ಅನ್ನುವಂಥ ಪ್ರಶ್ನೆ, ಇದು ಬಹಳ ಮುಖ್ಯವಾಗಿರುವಂಥ ಪ್ರಶ್ನೆನೇ ಅಂತ ಹೇಳ್ಬೋದು.
ಹೌದು.
ಇದು ತಡೆಗಳಿದೆ. ಯಾವ ರೀತಿ ಇದೆ ಅಂತಂದ್ರೆ, ನಾವು ಈಗ ಫ್ರೆಂಡ್ಸ್ ಹತ್ರ ಆಗಿರ್ಬೋದು, ಇಲ್ಲ ಯಾರಾದ್ರೂ ಮಾತಾಡೋವಾಗ ನಾವೇನಂತ ಮಾತಾಡಿರ್ತೀವಿ ಅಂತಂದ್ರೆ, ದುಡ್ಡಿಲ್ದಿದ್ರೆ ಏನು ನಾವು ಬದುಕಕ್ಕಾಗೋದಿಲ್ವಾ
ಹಾ, ಇದು ಜನರಲ್ ಆಗಿ ಮಾತಾಡ್ತೀವಿ.
ಅಲ್ವಾ?
ಹೌದು,
ಈಗ ಆ ದುಡ್ಡಿಂದ ನಾವು ಒಂದು ವಾಚ್ ಅನ್ಕೊಳ್ತೀವಿ, ಆದ್ರೆ ಸಮಯ ಅನ್ಕೊಳ್ಳೋಕ್ಕಾಗುತ್ತಾ? ದುಡ್ಡಿಂದ ಒಂದು ಬೆಡ್ಡನ್ನು ತಗೊಬೋದು, ಆದ್ರೆ ನಿದ್ರೆಯನ್ನು ಕೊಳ್ಳೋದಕ್ಕಾಗುತ್ತಾ?
ನಿದ್ದೆ ಅನ್ಕೊಳ್ಳ.
ದುಡ್ಡಿದೇನು ಮಹಾ, ದುಡ್ಡಿಲ್ಲ ಅಂತಂದ್ರೆ ಬದುಕಕ್ಕಾಗಲ್ವಾ?
ಹೌದು
ಅಯ್ಯೋ, ಇನ್ನೂ ಏನಂತ ಇನ್ನೂ ತಮಾಷೆ ಏನ್ ಮಾತಾಡ್ತಾರೆ ಅಂತಂದ್ರೆ, ನಾಯಿ ಸಮೇತ ದುಡ್ಡು ಸಂಪಾದನೆ ಮಾಡುತ್ತೆ. ಈ ರೀತಿಯಾದಂಥ ಮಾತುಗಳನ್ನ ನಾವು ತುಂಬಾ ಸಲ ಏನ್ ಮಾಡಿರ್ತೀವಿ, ಯೂಸ್ ಮಾಡಿರ್ತೀವಿ.
ಹೌದು.
ಆ ಪದಗಳು ಆಗ್ಬಿಟ್ಟಿದೆ ಅಂದ್ರೆ, ನಮಗೆ ಬರುವಂತಹ ಹಣಕ್ಕೆ ಇದು ಒಂಥರ ಅಡ್ಡಗೋಡೆ ಇದ್ದಂಗೆ. ಇದು ಯಾವಾಗಲೂ ಮಾತಾಡಿದ್ದೀವಿ. ನಾವು ಮಾತನಾಡುವಂಥ ಪ್ರತಿಯೊಂದು ಪದಗಳು ಏನಾಗುತ್ತೆ ಅಂತಂದ್ರೆ ಯೂನಿವರ್ಸಲಲ್ಲಿ ರೆಕಾರ್ಡ್ ಆಗುತ್ತೆ.
ಓಕೆ.
ಅದು ರೆಕಾರ್ಡ್ ಆಗಿ ಏನಾಗುತ್ತೆ ಅಂತಂದ್ರೆ, ಈಗ ನಮಗೆ ಈಸಿಯಾಗಿ ದುಡ್ಡು ಬರಬೇಕು. ನಾವು ಈ ಪದಗಳನ್ನೆಲ್ಲ ಮಾತಾಡಿ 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 ಏನು ಮಾಡಿಬಿಟ್ಟಿದ್ವಿ, ನಮಗೆ ಒಂದು ಗೋಡೆಯನ್ನು ಹಾಕೊಂಡ್ಬಿಟ್ಟಿದ್ವಿ. ಆ ಗೋಡೆ ಏನಾಗಿದೆ ಅಂತಂದ್ರೆ, ನಮ್ಗೆ ಯಾವುದೋ ಒಂದು ದುಡ್ಡು ಬರಬೇಕು, ಆ ದುಡ್ಡು ಬರಬೇಕಾಗಿದ್ರೆ ಅದನ್ನ ತಡೀತಾ ಇರುತ್ತೆ.
ನಾವ್ ಇದನ್ನೆಲ್ಲ ಮಾತಾಡಿ ನಾವು ಸೆಲ್ಫ್ ಮೋಟಿವೇಶನ್ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ.
ಆ ತಡೀತಾ ಇದ್ದ
ಅಂದ್ರೆ ನಾನು ನನ್ನ ಫ್ರೆಂಡಿಗೆ ಮೋಟಿವೇಟ್ ಮಾಡೋದು ಅಥವಾ ನನ್ನ ಫ್ರೆಂಡ್ ನನಗ್ ಮೋಟಿವೇಟ್ ಮಾಡೋದು ಇದೇ ತರ ಯೂಶಲಿ.
ಅದೇ ಥರ ಆಗ್ಬಿಟ್ಟಿದೆ, ಅದೇ ಥರ ಆಗ್ಬಿಟ್ಟಿದೆ.
ಯಾ.
ಈಗ ಇನ್ನು ಕೆಲವ್ರು ಏನು ಹೇಳ್ತಾರೆ ಅಂತಂದ್ರೆ, ದುಡ್ಡಿದ್ರೆ ಊಟ ಬೇಕಾದ್ರೂ ತಗೊಬೋದು, ಆದ್ರೆ ಆರೋಗ್ಯ ತಗೊಳಕ್ಕಾಗುತ್ತಾ?
ನೋಡಿ, ಈ ಪದಗಳೆಲ್ಲ ನಾವು ಕೇಳ್ತಾ ಇದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಇವ್ರು ಹೇಳ್ತಾ ಇರೋದಂತ ಎಲ್ಲ ಒಳ್ಳೇದೇ ಅನ್ಸುತ್ತೆ ಒಂದ್ ಕಡೆ, ನಾವು ಹೇಳ್ತಾ ಇರೋದು ಒಳ್ಳೇದೇ ಅನ್ಸುತ್ತೆ.
ಹೌದು, ಕರೆಕ್ಟ್. ಹೌದು.
ಆದರೆ ಯೂನಿವರ್ಸಲ್ ಅಲ್ಲಿ ಅದು ರಾಂಗ್ ಮೆಸೇಜ್ ಅಂತ. ಯಾಕೆ ಅಂತಂದ್ರೆ, ಈಗ ದುಡ್ಡಿದ್ರೆ ನಾವು ಊಟ ಕೊಳ್ಬೋದು ಅಂತ ನಾವ್ ಹೇಳ್ತಾ ಇದ್ದೀವಿ ಅಲ್ವಾ? ದುಡ್ಡಿಲ್ಲ ಅಂತಂದ್ರೆ ನಿನ್ಗೆ ಊಟನೇ ಇಲ್ಲ ಅಂತಂದ್ರೆ ಆರೋಗ್ಯ ಎಲ್ಲಿ ಬರುತ್ತೆ
ನಿಜ.
ಅಲ್ವಾ? ದುಡ್ಡಿದ್ರೆ ನಿನ್ಗೆ ಯಾವ ಆಹಾರ ಬೇಕು, ಒಳ್ಳೆ ಆಹಾರವನ್ನ ತಗೊಬೋದು, ನಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಬೋದು ಅಲ್ವಾ?
ತಗೋ. ನಿಜ
ಆಗಿರ್ಬೇಕಾದ್ರೆ ದುಡ್ಡೇ ಇಲ್ಲ ಅಂದ್ಮೇಲೆ ನಿನ್ಗೆ ಊಟನೇ ಇಲ್ಲ ಅಂತಂದ್ರೆ ಅಲ್ಲಿ ನಿನ್ಗೆ ಆರೋಗ್ಯ ಎಲ್ಲಿ ಬರುತ್ತೆ? ಈಗ ದುಡ್ಡಿದ್ರೆ ನಾವು ಬೆಡ್ಡನ್ನ ತಗೊಬೋದು, ನಿದ್ದೆಯನ್ನ ತಗೊಳೋದಕ್ಕಾಗೋದಿಲ್ಲ.
ನಿಜ.
ನಿದ್ದೆಯನ್ನು ತಕೊಳ್ಳೋದಕ್ಕಾಗುತ್ತಾ ಅಂತ ಹೇಳ್ತಾ ಇದ್ದೀವಿ. ಆದರೆ ಇಲ್ಲಿ ನಿನ್ನ ಹತ್ರ ದುಡ್ಡಿಲ್ಲ ಅಂತಂದ್ರೆ ನಿನಗೆ ಹಾಸಿಗೆನೇ ಇಲ್ಲ,
ನಿದ್ದೆ ಎಲ್ಲಿ ಬರುತ್ತೆ?
ನಿದ್ದೆ ಎಲ್ಲಿ ಬರುತ್ತೆ? ನಿನ್ನ ಹತ್ರ ದುಡ್ಡಿಲ್ಲ, ಮನೆಯಲ್ಲಿ ಮಕ್ಕಳಿಗೆ ಬಟ್ಟೆ ಕೇಳ್ತಾ ಇದ್ದಾರೆ, ಸ್ಕೂಲ್ ಫೀಸ್ ಕೇಳ್ತಾ ಇದ್ದಾರೆ, ಅವ್ರಿಗೇನು ಬೇಕೋ ತಂದ್ಕೊಡ್ಬೇಕು ಅಂದಾಗ ಇಲ್ಲಿ ಏನಾಗ್ತಾಯಿದೆ, ದುಡ್ಡಿಲ್ಲ ಅಂದಾಗ ನಿನಗೆ ಶಾಂತಿ ನೆಮ್ಮದಿ ಇಲ್ಲ, ಈ ಕಡೆ ನಿದ್ದೆ ಬರೋದು ಇಲ್ಲ.
ನಿಜ. ನಿಜ.
ಹಾಸಿಗೆ ತಗೊಬೇಕಾದ್ರೂ ನಿನಗೆ ದುಡ್ಡು ಬೇಕು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ದುಡ್ಡು ಬೇಕು.
ದುಡ್ಡು ಬೇಕೇ ಬೇಕು.
ಅದರಿಂದ ಏನು ಮಾಡಿಬಿಟ್ಟಿದ್ದೀವಿ ನಾವು, ಅಲ್ಲಿ ಒಂದು ಗೋಡೆಯನ್ನ, ನಮಗೆ ಬರುವಂಥ ಹಣಕ್ಕೆ ಒಂದು ತಡೆಗೋಡೆಯನ್ನು ಹಾಕೊಂಡ್ಬಿಟ್ಟಿದ್ದೀವಿ. ಇದೇನಾಗ್ತಾ ಇದೆ ಅಂತಂದಾಗ, ನಾವು ಈಗ ಭಗವದ್ಗೀತೆಯಲ್ಲಿ ಹೇಳೋದು ಅದೇ, ಹಿಂದಿನ ಕಾಲದಿಂದಲೂ ಹೇಳ್ಕೊಂಡ್ಬಂದಿರುವಂಥದ್ದು ಏನು ಅಂತಂದ್ರೆ ಯದ್ಭಾವಂ ತದ್ಭವತಿ ಅಂದಾಗ ಏನಾಗುತ್ತೆ ಅಂತಂದ್ರೆ, ನಾವು ಏನು ಕೊಡ್ತೀವೋ ಅದೇ ನಮಗೆ ಬರುತ್ತೆ, ನಾವು ಏನು ಮಾತನಾಡ್ತೀವೋ ಅದೇ ನಮ್ಗೆ ರಿಟರ್ನ್ ಆಗುತ್ತೆ.
ತದ್ಭವತಿ ಅಂತ.
ನಾವು ಇಲ್ಲೇನು ಮಾತನಾಡಿದ್ದೀವಿ, ದುಡ್ಡೇನು ನಾಯಿ ಸಂಪಾದನೆ ಮಾಡುತ್ತೆ ದುಡ್ಡನ್ನ, ನಾವೇನು ಮಹಾ ಅಂತ. ಹಾಗಾದ್ರೆ ನಾಯಿನೇ ಸಂಪಾದನೆ ಮಾಡಲಿ, ನೀನ್ ಯಾಕೆ ಮಾಡ್ತಾ ಇದೀಯಾ ಅಂತ ದುಡ್ಡೇನು ಮಾಡುತ್ತೆ, ನಿನ್ನ ಹತ್ರ ಬರ್ದೇನೆ ಇರುತ್ತೆ.
ಅಲ್ಲಿಗೆ ಹೋಗುತ್ತೆ ಅಷ್ಟೇ.
ಈ ರೀತಿಯಾದಂಥ ಪದಗಳನ್ನು ಬಿಟ್ಟು ನಾವು ದುಡ್ಡು ನಾನು ಸುಲಭವಾಗಿ ಸಂಪಾದನೆ ಮಾಡ್ತೀನಿ, ದುಡ್ಡಿದ್ರೆ ನನಗೆ ಒಳ್ಳೆ ಆರೋಗ್ಯ ಇರುತ್ತೆ, ದುಡ್ಡಿದ್ರೆ ನಾನು ಮನೆಯಲ್ಲಿ ಶಾಂತಿ ನೆಮ್ಮದಿಯಾಗಿರ್ತೀನಿ ಅನ್ನುವಂಥ ಮಾತುಗಳನ್ನು ನಾವು ಉಪಯೋಗಿಸ್ತಾ ಇದ್ದರೆ, ನಾವು ಮಾತನಾಡ್ತಾ ಇದ್ರೆ ಏನಾಗುತ್ತೆ ಅಂತಂದರೆ ಯೂನಿವರ್ಸಲ್ಲೇ ಅದು ರೆಕಾರ್ಡ್ ಆಗುತ್ತೆ. ಅದೇ ರೀತಿಯಾಗಿ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗೆ ಯಾವುದೋ ಅಮೌಂಟ್ ಬರಬೇಕಾಗಿರುತ್ತೆ, ಅದೇನಾಗಿರುತ್ತೆ ಅಂದರೆ ತುಂಬ ದಿವಸದಿಂದ ತಡೆ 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 ಆಗಿಬಿಟ್ಟಿರುತ್ತೆ.
ಹೌದು
ಅದು ನಮ್ಗೆ ಈಸಿಯಾಗಿ ಬರೋದಕ್ಕೆ ಈ ರೀತಿಯಾದಂಥ ಮಾತುಗಳನ್ನು ನಾವು ಮಾತನಾಡೋದ್ರಿಂದ ಸುಲಭವಾಗಿ ದುಡ್ಡು ಬರುತ್ತೆ. ಅದೇ ರೀತಿಯಾಗಿ ಈಗ ನೋಡಿ, ತುಂಬ ಜನ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದರೆ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಮಧ್ಯದಲ್ಲಿ ಇದೇನು ದುಡ್ಡು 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 ಅಂತ ಹೊಡ್ಕೊತಾ ಇದ್ದೀರಿ, ನೀವು ಎಷ್ಟು ತಗೊಂಡೋಗಕ್ಕಾಗುತ್ತಾ, ನೀವು ಹೋಗೋವಾಗ ಏನು ತಗೊಂಡೋಗೋದಿಲ್ಲ ತಾನೆ ಅಂತ ಹೇಳ್ತಾರೆ.
ಹೌದು.
ಇಲ್ಲಿ ಎಷ್ಟು ಒಂದು ಅರ್ಥ ಇದೆ ಅದರಲ್ಲಿ ಅಂತಂದರೆ, ನಮ್ಗೇನು ಅನ್ಸುತ್ತೆ ಅಂದರೆ ಅವ್ರು ಹೇಳೋದು ಓ ಕರೆಕ್ಟೇ, ನಿಜಾನೇ ಅನ್ಸುತ್ತೆ ಅಲ್ವಾ, ಇವ್ರು ಹೇಳ್ತಾ ಇರೋದು ನಿಜಾನೇ, ಕರೆಕ್ಟು, ನಾವು ಬರುವಾಗನೂ ಏನು ತಗೊಂಬಂದಿಲ್ಲ, ಹೋಗುವಾಗನೂ ಏನು ತಗೊಂಡೋಗಲ್ಲ ಅನಿಸುತ್ತೆ.
ಹೌದಲ್ವಾ, ನಿಜ ಅಂತ ಅನ್ಸುತ್ತೆ. ಹೋಗುವಾಗ ಏನೋ ತಗೊಂಡು.
ಆದರೆ ಇದು ಏನಂತಂದರೆ ದುಡ್ಡಿಗೆ ವಿರೋಧವಾದಂಥ ಪದಗಳು, ವಿರುದ್ಧವಾದಂಥ ಪದಗಳಿವು.
ನಮಗೆ ದುಡ್ಡು ಬರಬೇಕು ಅಂತಂದರೆ ಇದೆಲ್ಲ ತಡೆ ಆಗ್ತಾ ಇರುವಂಥ ಪದಗಳು. ಈ ಪದಗಳನ್ನು ನಾವು ಕೇಳ್ತಾ ಇದ್ದರೆ ನಮಗೇನಾಗುತ್ತೆ ಅಂತಂದರೆ ಎನರ್ಜಿ ಅನ್ನೋದು ಡೌನ್ ಆಗುತ್ತೆ.
ಹ್ಮ್.
ಈಗ ದೇವರು ಅಂದಾಗ ನಮಗೆ ಎನರ್ಜಿ ಬೇಕು, ಯೂನಿವರ್ಸ್ ಅಂದಾಗ ಎನರ್ಜಿ ಬೇಕು.
ಹೌದು,
ಯಾವುದೇ ಒಂದು ವಸ್ತುವನ್ನು ನಾವು ತಗೊಂಡಾಗ ಪ್ರತಿಯೊಂದರಲ್ಲೂ ಎನರ್ಜಿ ಅನ್ನೋದು ಪಾಸ್ ಆಗಬೇಕು. ಆಗೇನಾಗುತ್ತೆ ಅಂತಂದಾಗ, ಈಗ ನಮ್ಮ ವ್ಯವಹಾರ ಏನಿದೆ, ನಾವು ಎನರ್ಜೆಟಿಕ್ ಆಗಿದ್ದರೆ ನಮ್ಮ ವ್ಯವಹಾರಗಳನ್ನು ಅದೇ ರೀತಿಯಾಗಿ ಮುಂದಕ್ಕೆ ಹೋಗ್ತಾ ಇರುತ್ತೆ.
ನಿಜ.
ದುಡ್ಡೇನು ಹೇಳುತ್ತೆ, ನೀನು ಹ್ಯಾಪಿ ಆಗಿದ್ರೆ ನಿನಗೆ ದುಡ್ಡು ಕೊಡ್ತೀನಿ ಅಂತ ದುಡ್ಡು ಹೇಳ್ತಾ ಇದ್ದೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ನಾವು ನೋಡಿದ್ರೆ ಯಾವಾಗೂ ಡಲ್ಲಾಗಿ ಗೊಣಕೊಂಡು ನಮ್ಗೆ ಬರ್ತಾ ಇಲ್ಲ, ನಮ್ಮಿಂದ ಆಗ್ತಾ ಇಲ್ಲ, ನಮ್ಮ ಕೈಯಲ್ಲಿ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ, ನಾವು ಎಷ್ಟೇ ಸಂಪಾದನೆ ಮಾಡಿದ್ರೆ ಕೂಡ ನಾವು ಮೇಲಕ್ಕೆ ಬರೋಕ್ಕಾಗ್ತಾ ಇಲ್ಲ.
ಕೊರುಕೊಂಡು ಏನೋ ಮಾಡ್ಕೊಂಡು. ಎಕ್ಸಾಕ್ಟ್ಲಿ.
ಇದೇ ಪದಗಳನ್ನೇ ಉಪಯೋಗಿಸ್ತಾ ಇದ್ದೀವಿ ಹೊರತು ನಾವು ಧೈರ್ಯವಾಗಿ ಒಂದು ಒಳ್ಳೆ ಮಾತುಗಳನ್ನು ಯೂನಿವರ್ಸ್ಗೆ ಕೊಟ್ಟಾಗ ಯಾವ ರೀತಿ ಕೊಡಬೇಕು ಅಂತಂದಾಗ, ನಾವು ಎಷ್ಟೇ ದುಡ್ಡನ್ನು ಸಂಪಾದನೆ ಮಾಡಲಿ ಅದನ್ನು ವ್ಯತಿರೇಕವಾಗಿ ವಿರುದ್ಧವಾಗಿ ಮಾತನಾಡದೆ ಅದನ್ನು ಉಪಯೋಗಿಸುವ ರೀತಿಯಲ್ಲಿ ನಾವು ಮಾತನಾಡಿದಾಗ, ಆ ದುಡ್ಡನ್ನು ನಾವು ಪ್ರೀತಿಯಿಂದ ಕರೆದಾಗ, ದುಡ್ಡನ್ನು ಪ್ರೀತಿಯಿಂದ ಮಾತನಾಡಿಸಿದಾಗ ದುಡ್ಡು ಅನ್ನೋದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ.
ಹೌದು. ಹ್ಮ್. ಓಕೆ.
ಯಾಕೆ ಅಂತಂದರೆ, ಈಗ ಒಂದು ಪುಟ್ಟ ಮಗು ಇದೆ ಅಂತ ಇಟ್ಕೊಳ್ಳಿ, ಆ ಮಗುವನ್ನು ನಿಮಗೆ ಪರಿಚಯನೇ ಇರೋದಿಲ್ಲ. ಆ ಮಗುವನ್ನು ಕೆನ್ನೆಯನ್ನು ಸ್ವಲ್ಪ ಮುಟ್ಟಿ ಆಯ್ ಚಿನ್ನು ಅಂತಂದರೆ ಅದು ಹಿಂಗೆ ನೋಡುತ್ತೆ ಅಲ್ವಾ?
ಹ್ಮ್. ಹೌದು ಹೌದು.
ಪರಿಚಯ ಇಲ್ಲ ಅಂದ್ರೇನು ನೋಡುತ್ತೆ. ಅದೇ ನೀನೇನಾದರೂ ಸ್ವಲ್ಪ ತೀಟೆ ಮಾಡಿಬಿಟ್ಟು ಸ್ವಲ್ಪ ಗೆಲ್ಬಿಟ್ರೆ ಏನು ಮಾಡುತ್ತೆ, ನಮ್ಮ ಕಡೆ ನೋಡೋದೇ ಇಲ್ಲ, ಅದು ಕೋಪ ಬಂದ್ಬಿಡುತ್ತೆ ಅಲ್ವಾ?
ಅಷ್ಟೇ. ಮತ್ತೆ
ಈ ದುಡ್ಡುಗೂ ಅಷ್ಟೇ, ನಾವು ಪ್ರೀತಿಯಿಂದ ಯಾವ ರೀತಿ ನಾವು ಆ ದುಡ್ಡನ್ನು ಕರ್ಕೊಬೇಕು ಅಂತ ನಾವು ತಿಳ್ಕೊಂಡಾಗ ದುಡ್ಡು ಅನ್ನೋದು ನಮ್ಮ ಹತ್ರ ಬಂದೇ ಬರುತ್ತೆ. ಆ ದುಡ್ಡು ಬರಬೇಕಾಗಿದ್ರೆ ಅನೇಕ ಮಾರ್ಗಗಳಿದೆ. ಇದು ಒಂದು ತಡೆಯಾಗಿರುವಂತಹ, ನಾವು ದುಡ್ಡು ಬರಬೇಕು ಅಂತಂದ್ರೆ ನಮಗೆ ತಡೀತಾ ಇರುವಂತಹ ಅಡ್ಡಗೋಡೆಗಳ ಅನ್ನುವಂಥ ಮಾತುಗಳನ್ನು ನಾವು ಇದು ಹೇಳ್ತಾ ಇದ್ದೀವಿ. ಈ ವಿಡಿಯೋನಲ್ಲಿ ನಾವು ಇನ್ನೊಂದು ಏನು ಹೇಳ್ಬೇಕು ಅಂತಂದ್ರೆ, ನಮ್ಮ ಜನತೆಗೆ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮಗೆ ತಂತ್ರ ಹೇಳ್ಕೊಡಿ ಗುರುಗಳೇ, ತಂತ್ರ ಇದೆ, ನಾವು ಪ್ರತಿಯೊಂದನ್ನು follow ಮಾಡ್ತೀವಿ, ಆ ತಂತ್ರದಿಂದ ನಾವು ಇನ್ನೂ ಹೆಚ್ಚೆಚ್ಚಾಗಿ ನಾವು ಹಣವನ್ನು ಸಂಪಾದನೆ ಮಾಡೋದಕ್ಕೆ ದಾರಿ ಆಗುತ್ತೆ.
ಹ್ಮ್. ಓಕೆ. ಓಕೆ.
ಇಲ್ಲಿ ಒಂದು ಸೂಪರ್ ತಂತ್ರವನ್ನು ನಾವು ಹೇಳ್ಕೊಡ್ತೀವಿ, ಇದನ್ನು follow ಮಾಡಿ. ಯಾವ ರೀತಿ ತಂತ್ರ ಅಂದರೆ, ಈಗ ನೀವು ಕೆಲಸದಿಂದ ಮನೆಗೆ ಹೋಗ್ತಾ ಇರ್ತೀರ, ಇಲ್ಲ ಎಲ್ಲೋ ಹೋಗ್ತಾ ಇರ್ತೀರ, ದಾರಿನಲ್ಲಿ ಯಾವುದಾದ್ರೂ ನಿಮಗೊಂದು ಕೀ ಸಿಕ್ಕಿದಾಗ, ಯಾವುದೇ ಕೀ ಆಗಿರಲಿ, ಅದನ್ನು ತೊಗೊಂಬರ್ಬೇಕು.
ಹ್ಮ್.
ಮನೆಗೆ ತೊಗೊಂಬಂದು ಅದನ್ನು ನೀಟಾಗಿ ಒಳ್ಳೆ ನೀರಿನಲ್ಲಿ ತೊಳಿಬೇಕು.
ಓಕೆ.
ನಂತರ ಅರಿಶಿಣದ ನೀರಿನಲ್ಲಿ ತೊಳಿಬೇಕು.
ಹ್ಮ್.
ನಂತರ ಅದನ್ನು ಗಂಧ ಇರುತ್ತಲ್ವ, ಗಂಧದ ನೀರಲ್ಲಿ ತೊಳೆದು ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಅದನ್ನು ಶುಕ್ರವಾರ ದಿನ ರಾತ್ರಿ ಕರೆಕ್ಟಾಗಿ 8 ಗಂಟೆಗೆ ಅದನ್ನು ಬೀರುನಲ್ಲಿಟ್ಟು ಅದನ್ನು ಪೂಜೆ ಮಾಡಿದ್ದೆ ಆದರೆ ನಿಮಗೆ ಆ ಕುಬೇರ ನಿಮ್ಮ ಕೀ ಕೊಟ್ಟಿದ್ದಾನೆ, ನಿಮ್ಮ ಲಾಕರನ್ನು ನೀವು ಓಪನ್ ಮಾಡ್ಬೋದು, ನಿಮ್ಗೆ ಎಷ್ಟು ಬೇಕಾದ್ರೂ ದುಡ್ಡು ತಗೋ.
ಓಕೆ. ಹ್ಮ್. ಹ್ಮ್.
ಇದು ಒಳ್ಳೆ ತಂತ್ರ, ಇದು follow ಮಾಡಲಿ, ಎಲ್ಲ ಒಳ್ಳೇದಾಗುತ್ತೆ.
ಓಕೆ ಗುರುಜಿ, ತುಂಬಾನೇ ಒಳ್ಳೆ ಟಿಪ್ಸ್ ಕೊಟ್ರಿ ಎಲ್ರಿಗೂ. I hope ನಿಮ್ಗೂ ದಾರಿಲಿ ಹೋಗ್ತಾ ಜನರಲ್ ಆಗಿ ಸಿಕ್ಕೇ ಸಿಗುತ್ತೆ ಯಾವ್ದೋ ಒಂದ್ ಕೀ, ಅದನ್ನ ಯಾರ್ದೋ ಅಂತ ಅನ್ಬಿಟ್ಟು ತೆಗೆದ್ ಬಿಸಾಕಿ ಅಲ್ಲೇ ಮಿಸ್ ಮಾಡ್ಕೊಳ್ದಲೆ ಅದನ್ನ ಎತ್ಕೊಂಡ್ ಬಂದು ಈ ತರ ಒಂದ್ ತಂತ್ರನ follow ಮಾಡಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಹಾಗೆ ಗುರುಜಿ ಅವರ ಕ್ಲಾಸಸ್ ಕೂಡ ಅಟೆಂಡ್ ಮಾಡಿದಾಗ ನನಗ್ ಫೀಲ್ ಆಗಿದ್ದೆ ಏನಂದ್ರೆ, ಎಷ್ಟು ನೀಟಾಗಿ ಚಿಕ್ಕ ಮಕ್ಳಿಗೆ ಒಂದು ಕಾರ್ಡ್ಬೋರ್ಡ್ ಎಲ್ಲ ರೆಡಿ ಮಾಡಿ ತೋರಿಸ್ತಾರಲ್ವ ಚಾರ್ಟು, ಅಷ್ಟು ನೀಟಾಗಿ ವಿಡಿಯೋಸ್ ತೋರಿಸಿ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸ್ತಾರೆ ಹೇಗೆ ಈಸಿಯಾಗಿ ಮನಿನ ಸಂಪಾದನೆ ಮಾಡ್ಬೋದು ಅನ್ನೋದನ್ನ. ಹೆಚ್ಚಿನ ಮಾಹಿತಿಗಾಗಿ ಕ್ಲಾಸಸ್ ಅಟೆಂಡ್ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಹಾಗೆ ಕ್ಲಾಸಸ್ನ ಅಟೆಂಡ್ ಮಾಡ್ಬೇಕಂತ ಅಂದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬಹುದು. ಡೇಟ್ ಕೂಡ ಅಲ್ಲೇ ಡಿಸ್ಪ್ಲೇ ಆಗ್ತಾ ಇದೆ. ಕ್ಲಾಸಸ್ ಅಟೆಂಡ್ ಮಾಡಿ, ತುಂಬಾ ಒಳ್ಳೆ ಮಾಹಿತಿಗಳನ್ನ ನಿಮ್ಗೆ ನಮ್ಮ ಗುರುಜಿಯವರು ತಿಳಿಸ್ಕೊಡ್ತಾರೆ. ಇದೇ ರೀತಿಯ ಉಪಯುಕ್ತವಾದ ವಿಡಿಯೋಸ್ ಇನ್ನೂ ನಿಮ್ಗೆ ಬೇಕು ಅಂದ್ರೆ ನಮ್ಮ ASRS Money Mantra Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ಎಪಿಸೋಡ್ ಅಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಸಿಗ್ತೀನಿ. ನಮಸ್ಕಾರ.
ನಮಸ್ತೆ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಶ್ರೀಮಂತರಾಗಲಿ ಅಂತ ಹಾರೈಸ್ತಾ ಇದ್ದೀವಿ.